ಆಗ್ಲೇನೋ ಮಾತಾಡ್ತಿದ್ದೆ, ಸಡನ್ನಾಗಿ ಫೋನ್ ಮಾಡಿಬಿಟ್ರು ನಮ್ಮ ಫ್ರೆಂಡ್ ಒಬ್ಬರು, ಹಂಗಾಗಿ ಕಟ್ಟಾಗೋಯ್ತು. ನಾವು ಹೋಗ್ತಾ ಇದೀವಿ ಈಗ ಇಬ್ಬರಾಳು. ಏನಪ್ಪ ಬರುವಾಗ ಕೈಯಲ್ಲಿ ಕೊಡೆ ಕೊಕ್ಕೆಲ್ಲ ಇಟ್ಕೊಬಂದೆ, ಇವಾಗ ಎಲ್ಲಿ ಹೋಯ್ತಂತ ನೀವು ಕೇಳ್ತಾ ಇದ್ದೀರಾ? ಎಲ್ಲಿ ಹೋಯ್ತದೆ? ನಮ್ಮ ಅಣ್ತಮ್ಮ ಹಿಡ್ಕೊಂಬರ್ತಾವನೆ, ಕಿವಿಲೈತೆ ಕೊಕ್ಕೆ, ಕೈಯಲ್ಲಿ ಕೊಡೆ ಐತೆ ನೋಡಿ. ನಾನು ಬೇಡ ಬೇಡ ಅಂತ ಹೇಳ್ದೆ ಅವನಿಗೆ. ಇಸ್ತು ಬಿಟ್ಟ ಇವಾಗ. ಬೇಡ ಬೇಡ ಅಂತ ಹೇಳ್ದೆ. ಅಂತಮ್ಮ ತಗೊಳ್ತೀಯನಾ? ನಾ ತಗೊಳ್ತೀನಿ ಬಿಡು. ನೋಡಿ, ಅವನೇ ತಗೋಬಿಟ್ಟ. ನಾನು ಬೇಡ ಬೇಡ ಅಂತ ಹೇಳ್ದೆ ಗೆಳೆಯರೇ, ನಾನು ಬೇಡ ನಾ ಇಟ್ಕೊಳ್ತೀನಿ ಅಂತ ಅವ್ನು ಕೇಳಲ್ಲ. ಬಾ ಹೋಗೋಣ ಬಾ. ನೋಡಿ, ನೀನು ಯಾಕೆ ಹಿಡ್ಕೊಬರ್ತೀಯ ತುಂಬ? ನಾನು ಹುಡ್ಕೊಂಬರುವಾಗ ನೀನು ಕಷ್ಟಪಟ್ಟು ಬರ್ತೀಯಲ್ಲ, ಕೈಯೆಲ್ಲ ಕೊಕ್ಕೆ ಎಲ್ಲ ಹಿಡ್ಕೊಂಡು ನೀನು ಕೊಡೆ ಎಲ್ಲ ಹಿಡ್ಕೊಂಡ್ ಬರ್ತೀಯಾ, ಫೋನಲ್ಲಿ ಹಿಡ್ಕೊಂಡು ವೀಡಿಯೋ ಆದರೂ ಮಾಡು ನನ್ನ ಅಂತ ಹೇಳ್ಕೊಂಡು ಅವನು ಎಲ್ಲ ಅವನೇ ಹೆಲ್ಪ್ ಮಾಡ್ತಾನೆ. ಹೌದು ನಿಜ, ನೀವೇನು ಅನ್ಕೊಳ್ಳಿದ್ರೆ ಅನ್ಕೊಳ್ಳಿ, ಸತ್ಯದ ವಿಷಯನೇ. ಕೇಳೋಣ ಅಂತಮ್ಮ, ಬೇಜಾರಾ? ಬೇಜಾರಾದರೆ ನೀನು ಕೊಡೆನ ಬಿಟ್ಟು ಬಿಡು, ಇಲ್ಲಾಂದ್ರೆ ಇಟ್ಕೊಬಿಡು. ನೋಡಿ ಬೇಜಾರಾ? ಅವ್ನು ಬೇಜಾರಾಗಲ್ಲ, ಬನ್ನಿ ಹೋಗೋಣ ಅಂತ ಫಸ್ಟು. ಬಾ ಹೋಗೋಣ ಬಾ, ನಮ್ಮಿಬ್ಬಳು ಹೋಗ್ಬಿಡೋಣ ಅಂತ ಅವನು ನೇನಕ್ಕೆ ಮೇಲೆ ಹತ್ತಿಲ್ಲ ಅಂತ ಕೇಳಬೇಡಿ, ಫುಲ್ಲು ಮಣ್ಣಾಕ್ಬಿಟ್ಟವನೆ. ಅದೇ ಒಂದು ವಿಷಯ. ಈ ಥರ ಒಳ್ಳೆ ಚೆನ್ನಾಗಿದೆಯಲ್ಲ, ಈ ಥರ ಒಂದು ಸೂಪರಾಗಿದೆ ನೋಡಿ, ಜಾಗ ಆಗಲಿ ಪ್ಲೇಸ್ ಆಗಲಿ ಸೂಪರಾಗಿದೆ. ಆ ಜನ್ಮದ ಪುಣ್ಯ ಗೆಳೆಯರೆ, ಇಂಥ ಒಂದು ಜಾಗದಲ್ಲಿ ಹುಟ್ಟಿ ಈ ಥರ ನಮ್ಮ ಒಬ್ಬ ಫ್ರೆಂಡ್ ಸಿಕ್ಕಿದ್ದಾನೆ. ಫ್ರೆಂಡ್ ಅಂತ ಹೇಳೋಕ್ಕಾಗಲ್ಲ, ಒಂಥರ ಅಣ್ಣ ತಮ್ಮ, ಬೇರೆ ಥರ ಅವನು, ಬೇರೆ ಲೆವೆಲು ಒಂಥರ ಸಿಕ್ಕಿದ್ದಾನೆ ಪುಣ್ಯ. ನಾನು ಎಷ್ಟು ಪ್ರೀತಿಸ್ತೀನೋ ಗೊತ್ತಿಲ್ಲ, ಅದು ನನ್ನ ಅವನು ನಾನು ಅಂತ ನಾನು ಅವನು ಎಷ್ಟು ಪ್ರೀತಿಸ್ತೀನೋ ಅದಕ್ಕಿಂತ ಹೆಚ್ಚಾಗಿ ಅವನು ನನ್ನ ಪ್ರೀತಿಸ್ತಾನೆ. ಅದೇ ಒಂದು ವಿಷಯ. ಮತ್ತು ಆಮೇಲೆ ಅದಕ್ಕೇನಾದ್ರೂ ಹೇಳ್ಬೇಡಿ ನೀವು, ಅಯ್ಯೋ ಕೊಡೆ ನಾನು ಎಲ್ಲಾದರೂ ಅವನ ಹತ್ರನೇ ಕೊಟ್ಬಿಟ್ಟೆ ಅಂತ. ಹಂಗೇನಿಲ್ಲ. ಇವಾಗ ನೋಡಿ, ಡೌಟ್ ಆದರೆ ನಿಮ್ಗೆ ಯಾಕೆ ಬೇಜಾರು, ನಾನು ಕೊಡ್ತೀನಿ ನೋಡ್ಕೊಳ್ಳಿ. ಬಾ ಅಂತ ಆಮೇಲೆ ಕೊಡೆ ಎಲ್ಲ ನಿನ್ನ ಕೈಲಿ ಇಡಿಸ್ಬಿಟ್ರೆ ಇವ್ರು ಬೈದು ಬಿಡ್ತಾರೆ ನಿನಗೆ. ಕೊಡು, ಕೊಡಲಿ, ಕೊಡು ಕೊಡು, ನೋಡ್ಕೊಳ್ಳಿ. ಕೊಡೆ ತಗೊಂಡಿದ್ದೀನಾ ಅಷ್ಟೇ ತಗೊಂತಮ್ಮ. ಇಟ್ಕೊಳ್ತೀಯ? ನಾನು ಇಟ್ಕೋಬೇಕಾ ಅಂತಮ್ಮ? ಇಟ್ಕೊಳ್ತೀಯಾ? ನಾ ಇಟ್ಕೋಬೇಕಾ? ಇಟ್ಕೊಳ್ತೀಯಾ? ಬೇಡ ಬೇಡ, ನಾನು ಇಟ್ಕೊಳ್ತೀನಿ. ತಗೊಂತಮ್ಮ, ನಾನು ಇಟ್ಕೊಳ್ಳಲ್ಲ, ನೀನೇ ಇಟ್ಕೋಬೇಕು. ತಗೋ, ಕಾಣ್ತೈತಾ? ತಗೋ. ಇವ್ನಿಗೆ ಸ್ವಲ್ಪ ಕನ್ನಡ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಬೇಡ, ನಾನೇ ಹಿಡ್ಕೊಂಡು ಬಂದ್ಬಿಡ್ತೀನಿ. ದಾ ದಾ, ನಾನು ವೀಡಿಯೋ ಮಾಡ್ಬೇಕು ಹೇಳಿ ಅಂತಮ್ಮ, ಇಡಿ, ನಾನು ವೀಡಿಯೋ ಮಾಡಬೇಕು, ಅದಕ್ಕೆ ಅವನ ಕೈಯಲ್ಲಿ ಇಟ್ಕೊಂಬರೋದು ಸುಮ್ಮನೆ. ಅದೆಲ್ಲ ಸುಮ್ಮನೆ ಅವನಿಗೊಂದು ಟ್ರೈನಿಂಗು ಅಷ್ಟೇ, ಅದೇನಿಲ್ಲ. ಅಂದರೆ ಕನ್ನಡ ಅರ್ಥ ಆಗಬೇಕಲ್ಲ, ಅದಕ್ಕೆ ಅವನಿಗೆ ಹೇಳಿ ಹೇಳಿ ಸ್ವಲ್ಪ ರೂಢಿ ಮಾಡ್ತಾ ಇರೋದು. ಕನ್ನಡ ಅರ್ಥ ಆಗಲ್ಲ, ಅರ್ಥ ಆಗುತ್ತೆ ಅಂದರೆ ಕರೆಕ್ಟಾಗಿ ಅರ್ಥ ಆಯ್ತಿಲ್ಲ ಅವನಿಗೆ. ಅದಕ್ಕೆ ಹಂಗೆ ಮಾತಾಡಿ ಮಾತಾಡಿ ಏನಾದರೂ ಇದು ಮಾಡಿ ಅವನಿಗೆ ಅರ್ಥ ಮಾಡ್ಸೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಹಾಗೆ ಏನು ಅದು ಪಾಪ ಬೇಜಾರು, ಕೊಡೆ ಇಡಿಸ್ಬಾರ್ದು. ಅಷ್ಟು ದೊಡ್ಡ ಭಾರ ಏನಲ್ಲ ಅವ್ನಿಗೆ, ಒಳ್ಳೇದು ಕೊಡು. ನಿನಗೆ ನಿನಗೂ ಬೇಜಾರಾಗಬಾರ್ದು, ನನಗೂ ಬೇಜಾರಾಗಬಾರ್ದು. ಬಾ ಹೋಗೋಣ ಬಾ, ನಮ್ಮ ಗೆಳೆಯರಿಗೆ ಬೇಜಾರಾಗುತ್ತದೆ ಬಾ. ಕೊಡೆ ಹಿಡ್ಕೊಂಬಿಟ್ಟ ಮಣ್ಣು ಮಾಡ್ಬಿಟ್ಟಾನೆ. ಬನ್ನಿ, ಸುಮ್ಮನೆ ಕೊಟ್ಟಿದ್ದಷ್ಟೇ, ನೀವೇನು ಹೇಳ್ತೀರಂತ ಕೇಳೋಣ ಅಂತ ಎಲ್ಲ ಹಿಡ್ಕೊಂಬಿಡ್ತಾನೆ ಪಾಪ. ಹಂಗೇನಿಲ್ಲ, ನಮ್ಮವ್ನು ತುಂಬ ಒಳ್ಳೆಯವ್ರು ಗೆಳೆಯರೇ, ಅವ್ನು ತುಂಬ ಒಳ್ಳೆ ಹುಡುಗ ಅವನು. ಆ ಥರ ಎಲ್ಲ ತುಂಬ ನಮ್ಮ ಥರನೇ, ಏನು ಮಾತೊಂದು ಬರಲ್ಲ ಅಷ್ಟೇ, ನಾವು ಮಾತಾಡಿದ್ರೆ ರಿಯಾಕ್ಷನ್ ಮಾಡ್ತಾನೆ. ಹೌದು, ಇದು ಆ ಸತಿ ಕಾಡಾನೆ ಬಂದು ತಳ್ಳಿ ಬಿಡಿಸಿರೋದು. ಇದು ತುಂಬ ಕಾಲ ಆಯಿತು, ಒಣಗೋಯ್ತು ಮರ. ಆಗಲೇ ಏನೋ ಹೇಳ್ತಿದ್ದೆ, ಫೋನ್ ಮಾಡಿಬಿಟ್ರು, ಮರ್ತೋಯ್ತು. ಓಹ್, ಇದ್ರ ಬಗ್ಗೆ ಮಾತಾಡಿ ನೋಡಿ ಎಷ್ಟು ಹೇಗೆ ಈ ಥರ ಇದೆ. ಟೈಮ್ ಆಗೋಯ್ತು, 5 ಗಂಟೆ, 5 ಗಂಟೆ ಆಗೋಯ್ತಾ ನೋಡೋಣ ಇರಿ. 4:29 ಆಗೋಯ್ತು. ನೋಡಿ ಯಾವ ಥರ ಇದೆ. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಾಲ್ಕು ಜನ ನೋಡಲಿ, ನಾಲ್ಕು ಜನ ನಿಮ್ಮ ಥರ ನಮ್ಮನ್ನ ಇಷ್ಟಪಡಲಿ. ಅಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡೋದು. ಆದರೆ ನಿನ್ನೆ ಶಪ್ಪ ಯೂಟ್ಯೂಬ್ ಚಾನಲ್ ಅದು ಇದು ಎಲ್ಲ ಫ್ಲ್ಯಾಶ್ ಆಗಿ ಫೋನಲ್ಲಿ ಏನೂ ಇತ್ತಿಲ್ಲ, ತುಂಬ ಬೇಜಾರಾಗೋಯ್ತು. ಕಣ್ಣಲ್ಲಿ ನೀರು ಬರೋದೊಂದು ಬಾಕಿ, ಊಟನೇ ಮಾಡಿತಿಲ್ಲ. ಏನಕ್ಕಾದರೆ ತೂ ನಿಮ್ಮನ್ನೆಲ್ಲ ತಪ್ಪು ಮಿಸ್ ಮಾಡ್ಕೊಳ್ತೀನಿ, ಅಯ್ಯೋ ಕಳ್ಕೊಬಿಟ್ಟಲ್ಲಪ್ಪ ಅನ್ನೋದು ಏನೋ ಒಂದು ಬೇಜಾರು. ಲೈಫಲ್ಲಿ ಆ ಥರ ಬೇಜಾರಾಗಿತ್ತಿಲ್ಲ, ಆದರೆ ಆ ಥರ ಆಗೋಗಿದ್ಮೇಲೆ ತುಂಬ ಬೇಜಾರಾಗೋಯ್ತು. ಹೌದು ಇರಿ, ಈ ಕಡೆ ಕೈಲಿ ಹಿಡ್ಕೊಬಿಡ್ತೀನಿ. ಆ ಥರ ಅನಿಸ್ಬಿಡ್ತು. ಪರವಾಗಿಲ್ಲ, ಮೆಲ್ಲೆ ಹೋಗ್ತಾಯಿದ್ದೀವಿ ನಾವು ಅಷ್ಟೇ ನಡ್ಕೊಂಡು. ನಾನು, ನನ್ನ ಆನೆ, ನಮ್ಮಿಬ್ಬರು ಮಾತ್ರ ಹೋಗ್ತಾ ಇರೋದೆ. ತಲೆಗೆ ನೋಡಿ ಚಳಿ, ಕಿವಿ ಒಳಗಡೆ ಗಾಳಿ ಹೋಗ್ಬಿಟ್ರೆ ಹೋಯ್ತು, ಶೀತ ಶುರುವಾಗೋಯ್ತದೆ. ಅದಕ್ಕಾಗಿ ತುಂಬ ಸೇಫ್ಟಿಲಿ ಎಲ್ಲ ಸುತ್ಕೊಂಡು ಬಂದಿದ್ದೀವಿ ಕಿವಿಗೆ. ಅಪ್ಪ ನೋಡಿ, ಕ್ಯಾಮ್ರಾ ಚೆನ್ನಾಗಿ ಕಾಣ್ತಿಲ್ವೇ? ಅವ್ನು ಫೋನ್ ತಗೊಳ್ತೀನಿ, ಬೇಜಾರು ಮಾಡಬೇಡಿ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾ ಅಂತಮ್ಮ, ಅಂತಮ್ಮ ಬಾ, ಹೋಗದ ಬಾ, ಅಲ್ಲಿ ನಿಲ್ಬೇಡ ಬಾ ಅಂತಮ್ಮ, ಹೋಗದ. ಏನು ನೋಡ್ತಿದ್ಯಾ? ಬಾ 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 ಅಂತಮ್ಮ, ಬಾ ಅಲ್ಲಿ, ಹೋಗದ ಬಾ, ಟೈಮ್ ಆಯಿತು. ನೋಡಿ ಹೋಯ್ತಾರೆ ಬನ್ನಿ. ಈ ಥರ ನಮ್ಮ ಜೀವಮಾನ. ಆದರೆ ಏನೋ ಒಂಥರ ಗೆಳೆಯರೆ, ಖುಷಿ ಅಂದರೆ ಖುಷಿ ಅಂತ ಹೇಳೋಕ್ಕಾಗಲ್ಲ, ಸಂತೋಷ ಅಂತ ಹೇಳೋಕ್ಕಾಗಲ್ಲ. ನಮ್ಗೆ ಎಷ್ಟು ಬೇಜಾರಾದರೂ, ಎಷ್ಟೇ ನೋವಾದರೂ ಒಂದೊಂದು ಟೈಮಲ್ಲಿ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಈ ಭೂಮಿ ಮೇಲೆ ಹುಟ್ಟಿ ವೇಸ್ಟು ನಾವು, ಏನು ನಮ್ಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ತುಂಬ ಬೇಜಾರಾಗಿದೆ ಟೈಮಲ್ಲಿ ಇವನ ಜೊತೆ ಇದ್ದರೆ ಸಾಕು. ಎಷ್ಟೇ ದೊಡ್ಡ ಬೇಜಾರಾದರೂ, ಏನೇ ಒಂದು ಕಷ್ಟ ಆದರೂ ಅವನ ಮುಖ ನೋಡಿ ಅವನ ಜೊತೆ ಮಾತಾಡಿದ್ರೆ ಆ ಖುಷಿ ಅನ್ನೋದು ಆಟೋಮೆಟಿಕ್ ಬಂದುಬಿಡುತ್ತೆ. ಅದೆಲ್ಲ ಕಳೆದೋಗ್ಬಿಡ್ತೀವಿ ನಾವು. ನಮ್ಗೆ ಇಷ್ಟು ಕಷ್ಟ ಇದೆ, ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಯಾರಿಗೇನು ಮಾಡೋಕ್ಕಾಗಲ್ಲ, ಏನು ಗೊತ್ತಿಲ್ಲ, ಬುದ್ಧಿ ಇಲ್ಲ, ವಿದ್ಯೆ ಇಲ್ಲ ಅಂತ ಯಾವತ್ತು ನಾವು ಬೇಜಾರು ಮಾಡಿಕೊಂಡ್ರು ಅಷ್ಟೇ, ನಾನೇ ನೋಡಿದ ತಕ್ಷಣ ಎಲ್ಲ ಸರಿಯಾಗೋಯ್ತದೆ. ಏನಕ್ಕಾದರೆ ಅಷ್ಟೊಂದು ಏನೋ ಒಂಥರ ಖುಷಿ ನೋಡ್ತಾ ಇರ್ಬೋದು ನೀವೇ. ನನಗೆ ಇದರಿಂದ ನಿಮ್ಮ ಪ್ರೀತಿ ಮಾತ್ರ ನನಗೆ ಬೇಕು ಅಷ್ಟೇ. ಅದಕ್ಕಾಗಿ ನಿಮ್ಮ ಪ್ರೀತಿ ಗಳಿಸೋಕ್ಕಾಗಿಯೇ ಇಷ್ಟೊಂದು ವೀಡಿಯೋ ಎಲ್ಲ ಮಾಡಿ ನಮ್ಮ ಆನೆನ ನೋಡ್ತಾ ಇದ್ದೀರಾ. ತುಂಬ ಜನ ನೀವು ನನ್ನ ಪಾಪ ಎಷ್ಟೋ ಜನ ವಿಡಿಯೋ ಮಾಡಿ ಮಾಡಿ ಅಂತ ಹೇಳ್ತೀರಾ. ನಾನು ನಿಂತ್ಕೊಂಡ್ರೆ ಅವ್ನು ನಿಂತ್ಕೊಬಿಡ್ತಾನೆ ರನ್ನಿಂಗ್ಗೆ ಬನ್ನಿ, ಆ ಥರ ಅಷ್ಟೇ. ನಿಮ್ಮ ಪ್ರೀತಿ ಮಾತ್ರ ಸಾಕು ಗೆಳೆಯ, ಅದು ಬಿಟ್ಟರೆ ನಾನು ಏನು ಕೇಳಲ್ಲ. ಇದೇ ಥರ ಇರಲಿ ನಿಮ್ಮ ಪ್ರೀತಿ. ಬಾ ಅಂತಮ್ಮ, ಅಂತಮ್ಮ, ಲೈ ಬಾ ಅಂತಮ್ಮ, ಅಂತಮ್ಮ ಅಲ್ಲೇ ಸ್ಟಾಪ್ ಆಗ್ಬಿಟ್ಟ. ಬಾ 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 ಬಾ, ಹೋಗ ಬಾ ಬಾ. ಅಷ್ಟೇ. ಆ ಥರ ನೋಡಿ, ಯಾವ ಥರ ಅಂದರೆ ಕ್ಯಾಮ್ರಾ ಬಗ್ಗೆ, ಕ್ಯಾಮ್ರಾದ ಮ್ಯಾಟ್ರಲ್ಲ ಫುಲ್ ಇಬ್ಬನಿ ತಿಂತಾ ಇದ್ದಾನೆ ಅವನು ನೋಡಿ. ಬಾ ಬಾ ನೋಡಿ, ಇವನ ಮುಂದೆ ಕಳಿಸ್ಬಿಟ್ಟನಾ ನೋಡಿ. ಅಂತಮ್ಮ ನೀವು ಮುಂದೆ ಹೋಗೋ, ನಾವು ಹಂಗೆ ಬರ್ತೀವಿ ಮಾತಾಡ್ಕೊಂಡು. ನೋಡಿ ಮುಂದೆ ಮಾಡೋಣ ನೋಡಿ. ಈ ಥರ ಅವನ ಮುಂದೆ ಬಿಟ್ಬಿಟ್ಟು ನಾವು ಹಿಂದೆ ಹೋಗ್ತಾ ಇದ್ದೀವಿ. ಬೇಜಾರು ಮಾಡ್ಕೋಬೇಡಿ, ಫೋನು ಕ್ಲಿಯರ್ ಇಲ್ಲ ಅಂತ. ನಮ್ಮ ಫ್ರೆಂಡೇ ಹೇಳವ್ರೆ, ಫ್ರೆಂಡ್ಸೇ ಹೇಳವ್ರೆ, ಏಯ್ ನೀನು ಫೋನ್, ಆ ಫೋನಲ್ಲಿ ಏನೋ ವೀಡಿಯೋ ಮಾಡ್ತೀಯಾ, ಏನು ಕಾಣಲ್ಲ, ಏನು ಹಂಗೆ ಹಿಂಗೆ ಅಂತ ತುಂಬ ಜನ ಏನೇನೋ ಹೇಳಿದ್ದಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಗೆಳೆಯರೆ, ಅಷ್ಟೇ ತಾನೇ. ನಮ್ಮನ್ನ ಇಷ್ಟಪಡೋರು ನಾವು ಯಾವ ಥರ ವೀಡಿಯೋ ಮಾಡಿದ್ರು, ಯಾವ ಥರ ಇದು ಮಾಡಿದ್ರು, ಪಾಪ ನಾಲ್ಕು ಜನ ನೋಡ್ತೀರಾ, ನಾಲ್ಕು ಜನ ನಮ್ಮ ಜೊತೆ ಕಮೆಂಟ್ ಮಾಡ್ತೀರಾ, ಸೂಪರ್ ಬ್ರೋ, ಹಂಗೆ ಬ್ರೋ, ಹಿಂಗೆ ಬ್ರೋ, ಅದೇ ಸಾಕು ನನಗೆ, ದೊಡ್ಡ ವಿಷಯ. ಖುಷಿ ಆಗುತ್ತೆ ನಾನು ಫುಲ್ಲು ಫುಲ್ಲು ಖುಷಿ. ನೀವು ಕಮೆಂಟ್ ಮಾಡ್ತೀರಲ್ಲ ಫುಲ್, ಅದನ್ನೆಲ್ಲ ನೋಡ್ಬಿಟ್ಟು ತುಂಬ ಖುಷಿ ಪಟ್ಕೊಬಿಡ್ತೀನಿ ನಾನು. ನನಗೆ ನಾನು ಹೇಳ್ಕೊಬಿಡ್ತೀನಿ, ನೋಡಪ್ಪ ನಿನ್ನ ಮುಖ ನಾಲ್ಕು ಜನ ನೋಡ್ತಾ ಐತಿಲ್ಲ, ನಾಲ್ಕು ಜನ ಇವು ನೋಡ್ಬಿಟ್ಟು ಸೂಪರ್ ಬ್ರೋ ಸೂಪರ್ ಬ್ರೋ ಅಂತ ಹೇಳ್ತವ್ರೆ, ಹಂಗೆ ಹಿಂಗೆ ಕೇಳ್ತಾರೆ ಅಂದರೆ ಭಯಂಕರ ಖುಷಿ ಆಗುತ್ತೆ. ಏನಕ್ಕಾದ್ರೆ ಅದೊಂದು ಖುಷಿನೇ ಬೇರೆ ಗೆಳೆಯರೆ. ಏನಕ್ಕಾದ್ರೆ ನಿಜವಾಗ್ಲೂ ನಾವೆಲ್ಲ ಕಾಡು ಜನ, ನಿಮ್ಗೆ ಗೊತ್ತಿರೋದಲ್ಲ, ಕಾಡು ಜನ ನಮಗೆ ನಮ್ಮ ನಾವು ಹಾಕೋ ಬಟ್ಟೆ ಆಗಲಿ, ಹಾಕೋ ನಾವು ಚಪ್ಪಲಿ ಆಗಲಿ, ಏನಾದ್ರೂ ಅಷ್ಟೇ. ಇದೆಲ್ಲ ಡಿಪಾರ್ಟ್ಮೆಂಟಿಂದ ಕೊಟ್ಟಿರೋದು ಪ್ಯಾಂಟೆಲ್ಲ ಎಲ್ಲ ಅಷ್ಟೇ. ನೋಡ್ಬಿಟ್ಟು ಮುಖ ಫಸ್ಟ್ ಕಾಲು ನೋಡ್ತಾರೆ, ಮತ್ತೆ ಮುಖ ನೋಡ್ತಾರೆ, ನಮ್ಮ ಕೂದಲು ನೋಡ್ತಾರೆ. ನನ್ನ ಮಗ ಯಾವನೋ ಒಂದು ಕಾಡಿನ ತಪ್ಸ್ಕೊಂಬಂದವನೇ ಅಂತ ಹೇಳ್ಬಿಟ್ಟು ಒಂಥರ ನೋಡ್ತಾರೆ ಅಷ್ಟೇ. ಆದ್ರೆ ನಿಮ್ಮಿಂದಾನೇ ಇಷ್ಟು ಜನ, ತುಂಬ ಜನ ಕೇಳ್ತೀರಾ, ತುಂಬ ಖುಷಿ ಆಗುತ್ತೆ ಅಷ್ಟೇ. ಅಷ್ಟೇ ಗೆಳೆಯರೆ. ನಮ್ಮ ಇದು ಇನ್ನೊಂದು ಕೊಕ್ಕೆದ ಬಗ್ಗೆ ಮಾಡ್ತೀವಿ, ವಿಡಿಯೋ ಮಾಡಿ ಇಟ್ಟಿದ್ದೀನಿ, ಅಪ್ಲೋಡ್ ಮಾಡಬೇಕು. ಆದರೆ ಅಷ್ಟರಲ್ಲಿ ಫುಲ್ಲು ಫೋನೇ ಇದಾಗೋಗಿತ್ತು. ಇವತ್ತಿಗೆ ಅಪ್ಲೋಡ್ ಆಗ್ತಾಯಿತ್ತು ವಿಡಿಯೋ. ಮತ್ತೆ ಮಾಡೋಣ ಒಂದು ಹೊಸದು, ಬೇಜಾರು ಮಾಡಬೇಡಿ ಯಾರು, ಹೊಸ ವಿಡಿಯೋ ಮಾಡೋಣ. ಇವಾಗ ನೋಡಿ ಪ್ಲೇಸ್ ಹಿಂಗೈತೆ ಅಂತ, ಸೂಪರಾಗೈತಲ್ಲ, ಬೆಂಕಿ ಥರ ಐತೆ ನೋಡಿ.
ತುಂಬ ವಿಡಿಯೋ ತುಂಬ ಉದ್ದ ಇರ್ಬೋದು, ಲೆಂತ್ ಇರ್ಬೋದು, ಯಾರು ಬೇಜಾರು ಮಾಡಬೇಡಿ. ನೋಡಿ ಯಾವ ಥರ ಇದೆ ಅಂತ, ಸಖತ್ತಾಗಿದೆಯಲ್ಲ. 5 ಗಂಟೆ ಹತ್ರ ಹತ್ರ ಆದರೂ ಈ ಮಂಜು ಬೀಳೋದು ಮಾತ್ರ ಇಲ್ಲಿ ಯಾಕೋ ನಿಲ್ತಿಲ್ಲ, ಊಟಿ ಥರ ಆಗೋಯ್ತು ಗೆಳೆಯರೆ ನಮ್ಮ ಕಾಡೆ ಫುಲ್. ಇವನಂತೂ ಕೆಸರಲ್ಲಿ ಹಾಕೊಂಬ ಹೋಯ್ತಾವನೆ, ಪರವಾಗಿಲ್ಲ. ನಾವು ನಡೆದಿದೆ ದಾರಿ, ಸೈಲೆಂಟಾಗಿ ನಿಂತ್ಕೊಬಿಡೋಣ. ನಮ್ಮ ಅಣ್ತಮ್ಮ ಏನು ಮಾಡ್ತಾನೆ ನೋಡೋಣ. ಅಷ್ಟೇ. ಏನಪ್ಪ ನಿಮ್ಮವನು ನಿನ್ನ ಬಿಟ್ಟುಬಿಟ್ಟು ಹೋಗ್ಬಿಟ್ಟ ಅಂತ ನೀವು ಅಂದ್ಕೊಂಡಿದ್ದೀರಾ? ಇಲ್ಲ ಗೆಳೆಯರೆ, ಅವನಿಗೇನೋ ಇದು ಮಾಡ್ತಾವನೆ ಅಂದ್ಕೊಂಡು ಅವನ ಪಕ್ಕ ಗೊತ್ತಾಗ್ಬಿಟ್ಟೈತೆ, ಅದಕ್ಕೆ ಅಲ್ಲೇ ಸ್ಟಾಪ್ ಆಗ್ಬಿಟ್ಟವನೆ. ತೋರಿಸ್ಕೊಟ್ಟೇರಿ, ನೀವು ಅನ್ಕೋಬೋದು ಏನಪ್ಪ ಆನೆ ಬಿಟ್ಬಿಟ್ಟು ಹೋಗ್ಬಿಟ್ಟಲ್ಲ ಅಂತ. ಆ ಥರ ಯಾವತ್ತೂ ಮಾಡಲ್ಲ ಅವನು. ಅವ್ನು ಸ್ಟಾಪ್ ಆಗಿದ್ದಾನೆ. ಯಾವ ಥರ ಸ್ಟಾಪ್ ಆಗಿ ಅಂತ ತೋರಿಸ್ಕೊಟ್ಟೆ ಬನ್ನಿ. ಇದು ರೋಡ್ ಅಲ್ವಾ, ಈ ಥರ ರೋಡಲ್ಲಿ ನಮ್ಮ ಕ್ಯಾಂಪಿಗೆ ಹೋಗೋದು. ಹೋಗಿಲ್ಲ ಅವನು, ಏನು ಮಾಡಿದ್ದಾನೆ ತೋರಿಸ್ಕೊಟ್ಟೆ ಬನ್ನಿ. ಸ್ಟಾಪ್ ಮಾಡಿದ್ದಾನೆ, ಆ ಥರ ಬಿಟ್ಬಿಟ್ಟು ಹೋಗಲ್ಲ ಅಂತಮ್ಮ ಅಂತ ಅವನು. ಯಾರು ಬಿಟ್ಬಿಟ್ಟು ಹೋಯ್ತಾರೆ ಅಂತ ಗೊತ್ತಿಲ್ಲ ಗೆಳೆಯರೆ, ಆದರೆ ನಮ್ಮ ಆನೆ ಮಾತ್ರ ಬಿಟ್ಬಿಟ್ಟು ಹೋಗೋ ಮಾತೇ ಇಲ್ಲ, ಹೋಗೋದು ಇಲ್ಲ. ಇದೇ ರೋಡು, ಇಲ್ಲೇ ಹೋಗಬೇಕು. ಆದರೆ ನಮ್ಮ ಅಣ್ತಮ್ಮ ಹೋಗಿಲ್ಲ. ಹಿಂಗೆ ಹೋಗಿ ಹಿಂಗೆ ಹಿಂಗೆ ಇಲ್ಲಿ ಬಂದು ನಿಂತ, ಹಿಂಗೆ ನೋಡ್ದ, ನನ್ನ ಮಗ ದೆವ್ವ ಥರ ನಿಂತವ್ನು ಎಲ್ಲೇ ನಿಂತ್ಕೊಂಡ್ಬಿಟ್ಟವನೆ, ಏನೋ ಲಕ್ವ ಗಿಕ್ವ ಹೊಡೆದು ಬಿಡ್ತಾ ಅಂತ ಅವ್ನ ಮನ್ಸಲ್ಲಿ ಕಾಣ್ತದೆ. ಬರ್ತಾನೆ ಹೆಂಗಿದ್ರು ತೈ ಅಷ್ಟು ತನಕ ಇಲ್ಲಿ ನಿಂತ್ಕೊಂಡು ಏನಾದರೂ ತಿನ್ಕೊಂಡು ನಿಲ್ಲೋಣ ಅಂದ್ಕೊಂಡು ಸುಮ್ಮನೆ ಅಲ್ಲೇ ಆಗ್ಬಿಟ್ಟ. ಅಂತಮ್ಮ ಲೈ ಎಲ್ಲಂತಮ್ಮ? ಹಾಂ, ಅವ್ನು ಬರೋ ತನಕ ನಿಂತ್ಕೊಂಡಿರೋಣ, ಏನೋ ತಿನ್ನೋಣ ಅಂತ ಇಲ್ಲೇ ಇದು ಮಾಡ್ತವನೆ, ತಿಂತಾ ಇದ್ದಾನೆ ನೋಡಿ. ಅದೆಲ್ಲ ಸರಿ, ಇಲ್ಲಿ ಬಂದ ನಿತ್ತ ಅದೆಲ್ಲ ಖುಷಿನೇ. ತಗೊಬಂದ ಚೈನ ಇಲ್ಲಿ ಹಾಕ್ಬಿಟ್ಟಂತ ಗೊತ್ತಿಲ್ಲಲ್ಲ. ಆಮೇಲೆ ಇಲ್ಲ, ಅದಕ್ಕೂ ಬೇರೆ ನೋಡಿ. ಮಗ ಏನಾದರೂ ಮಾಡ್ಕೊಳ್ಳಿ, ನಾವು ಏನಾದರೂ ಮಾಡೋಣ ಅಂತ ಅವನು. ನಿಲ್ಲಂತಮ್ಮ, ಹೋಗೋಣ ಅಂದರೆ ಇವನು ಇಲ್ಲಿ ಬೇರೆ ಎಲ್ಲಿ ಹಾಕ್ಬಿಟ್ಟ ಇವನು. ಚೈನ ತೆಗೆದಿಸ್ಬಿಟ್ಟನ. ಬಾ ಅಂತಮ್ಮ, ಇಲ್ಲಿ ಬಾ, ಇಲ್ಲಿ ಬಾ. ಓ, ಇಲ್ಲಿ ಹಾಕಿಟ್ಟವನೆ, ಈ ಪಾಯಿಂಟಲ್ಲಿ ಚೈನ್ ಐತೆ. ಬಾ, ಹೋಗೋದ ಬಾ. ನೋಡಿ, ಆ ಥರ ಹೋಗಲ್ಲ, ನಿಂತ್ಕೊಂಡಿರ್ತವೆ. ಬಿಟ್ಟು ಬಿಟ್ಟು ಹೋಗೋದಾದ್ರೆ ಹೋಗ್ಬಿಡ್ಬೋದು ಗೆಳೆಯರೆ. ನೋಡಿ, ಏನಿಲ್ಲ ಕಾಲಲ್ಲಿ ಚೈನೂ ಇಲ್ಲ, ಏನಿಲ್ಲ, ಬೇಡಿ ಮಾತ್ರ ಇದೆ. ಕೈಯಲ್ಲೇ ಕೊಟ್ಟಿದ್ದ ಒಂದು ಚೈನು ತಗೊಂಡೋಗ್ಬೋದು, ಆ ಥರ ಅಷ್ಟೇ. ಅಂದ್ಕೊಂಡಿರ್ತಾನೆ, ಏನು ಇವನು ಒಳ್ಳೆ ದೆವ್ವಾಡ್ದಂಗೆ ನಿಂತ್ಕೊಂಡ್ಬಿಟ್ಟವನಲ್ಲಪ್ಪ ಇವನು, ಏನಾಗಿದೆ ಅಂತ ಅವನ ಮನಸ್ಸಲ್ಲಿ ಅನ್ಕೊಬಿಡ್ತಾನೆ. ಆ ಥರ ಚೈನ್ ಇಲ್ಲಿ ಹಾಕಿಟ್ಟಿದ್ದಾನೆ ನೋಡಿ, ಇಲ್ಲಿ ಹಾಕಿಟ್ಟಿದ್ದಾನೆ. ಹಿಂಗೆ ಹಾಕ್ಬಿಟ್ರೆ ಈ ಚೈನು, ಅಯ್ಯೋ, ಈ ಚೈನ್ ಮಿಸ್ ಆಗೋದ್ರೆ ಹೋಯ್ತು ಗೆಳೆಯರೆ ಕತೆ. ಬಾ, ಹೋಗದ ಬಾ, ಬಾ ಬಾ, ಬಾ. ಸೈ ಹನಪ್ಪನ ಎಲ್ಲದು ಯಾಕ? ಬಾ ಬಾ ಅಂತಮ್ಮ, ಅಂತಮ್ಮ, ಹೈ ಬಾ ಅಂತಮ್ಮ, ಅಂತಮ್ಮ, ಲೇ ಅಂತಮ್ಮ, ಬಾ ಲೇ ಅಂತಮ್ಮ, ಲೈ ಬಾ ಇಲ್ಲಿ, ಹೋಗದ ಬಾ, ಬಾ ಇಲ್ಲಿ, ಸಾಕು ಬಾ, ಬಾ ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ ಹನಪ್ಪನ ಬಾ, ಹೋಗದ ಬಾ ಅಂತಮ್ಮ. ಚಳಿ ಆಯ್ತಲ್ಲ, ನೀನು ಹೆಂಗೋ ಚಳಿ ತಡ್ಕೊಂಡಿದ್ಯಾ, ನಾನೇನು ಮಾಡೋದು ಅಲ್ವಾ? ಇವನಿಗೆ ಎಲ್ಲ ಫುಲ್ ಬಿಸಿ ಬಿಸಿ ಇವನು, ನಿಮ್ಗೆ ಗೊತ್ತಿಲ್ಲ ನೋಡಿ. ನಾವು ಆ ಥರ ಎಲ್ಲ. ನಡಿ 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 ನಡಿ, ಹೋಗು ನಡಿ, ಹೋಗೋದು ನಡಿ. ಹ್ಞೂ ನಡಿ, ಹೋಗಿ ನಡಿ. ಚೈನ್ ತಗೊಂತಮ್ಮ, ಚೈನ್ ತಗೊಂಡು ಹೋಗೋಣ ನಡಿ, ತಗೋ ಹೋಗದ. ಆ ಕನ್ನಡ ಅರ್ಥ ಆಗ್ತೈತೆ, ಅದೊಂದು ಒಳ್ಳೆ ಖುಷಿ ವಿಷಯ. ಹಾಂ, ಅರ್ಥ ಆಗ್ತಾಯಿತ್ತು ಮುಂಚೆನೇ, ಅಷ್ಟೊಂದು ಅರ್ಥ ಆಗ್ತಿದ್ದಿಲ್ಲ ತುಂಬ. ಈಗ ಕನ್ನಡದಲ್ಲೇ ಮಾತಾಡಿಸ್ತಿದ್ದೀನಿ ಇವನ್ನ. ಬಾ, ಹೋಗೋದ ಬಾ. ನಾನು ಅನ್ಕೋಬಿಟ್ಟಿದ್ದೆ, ಅಯ್ಯೋ ನನ್ನ ಮಾನ ಮರ್ಯಾದೆ ಹೋಗ್ಬಿಡ್ತದಲ್ಲಪ್ಪ, ಬಿಟ್ಟುಬಿಟ್ಟು ಹೋಗ್ಬಿಡ್ತಾನೆ ಅಂತ. ನಡಿ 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 ನಡಿ, ಬಿಟ್ಟು ಬಿಟ್ಟು ಹೋಗ್ಬಿಡ್ತಾನಲ್ಲಪ್ಪ, ನನ್ನ ಮಾನ ಮರ್ಯಾದೆ ಎಗ್ರೋಯ್ತಂತ ಅನ್ಕೊಂಡೆ ನಾನು. ಪಾಪ, ಆದರೆ ಬಂದು ನಿಂತ್ಕೊಂಡು ನೋಡ್ತಾ ಇದ್ದ. ಬಿಟ್ಟು ಬಿಟ್ಟು ಹಂಗೆ ಹೋಗಲ್ಲ ಇವನು. ಎಷ್ಟೇ ಇದಾದರೂ ಏನೇ ಆದರೂ ಆ ಥರ ಬಿಟ್ಟುಬಿಟ್ಟು ಹೋಗಲ್ಲ. ಏನಕ್ಕಾದ್ರೆ ಮನುಷ್ಯರು ಈ ಕಾಲದಲ್ಲಿ ಬೇಕಾದ್ರೆ ಕರ್ಕೊಂಬಂದು ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಡಪ್ಪ ಅಂತ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಪ್ರಾಣಿಗಳು ಆ ಥರ ಅಲ್ಲ ಗೆಳೆಯರೆ. ಪ್ರಾಣಿಗಳು ಮನುಷ್ಯನಿಗೆ ಬೆಲೆ ಕೊಡಲ್ಲ. ಆ ಮನುಷ್ಯತ್ವ, ಮನುಷ್ಯ ಅಂತ ಇರ್ತದಲ್ಲ, ಮನಸ್ಸು ಏನೋ ಹೇಳ್ತಾರಲ್ಲ, ಮನಸ್ಸು ಶುದ್ಧನೋ ಏನೋ ಒಂದು ಗೆಳೆಯರೆ, ಅದಕ್ಕೆ ಬೆಲೆ ಕೊಡ್ತವೆ ಪ್ರಾಣಿಗಳು. ಆ ಮನಸ್ಸು ಕಲ್ಮಶ ಇರಬಾರ್ದು ಮನಸ್ಸಲ್ಲಿ, ಅವ್ರಿಗೆ ಬೆಲೆ ಕೊಡುತ್ತೆ ತುಂಬ. ಇವಾಗ ಅವನು ಅಲ್ಲಿ ಹೋಗು ಅಂತ ಹೇಳಿದ ತಕ್ಷಣ ಅವ್ನು ಹೋಗ್ಬಿಡುದು ಡೈರೆಕ್ಟಾಗಿ. ಈ ಕಡೆ ಹೋಗ್ಬಿಟ್ಟು ಆ ಕಡೆ ಹೋಗ್ಬೋದಿತ್ತು, ಅವ್ನು ಹೋಗಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದ. ಏನಕ್ಕಾದ್ರೆ ಗೊತ್ತಿತ್ತು ಅವನಿಗೆ ಬರ್ತಾನೆ ಅಂತ. ಆದ್ರಿಂದ ನಾವು ಮಾತಾಡೋದೆಲ್ಲ ಪಕ್ಕ ಅರ್ಥ ಆಗುತ್ತೆ. ಈ ಕಡೆ ರೋಡಲ್ಲಿ ಹೋಯ್ತವನೆ, ಹಂಗೆ ಹೋಗೋಣ. ಮತ್ತೆ ಸಿಗೋಣ ಗೆಳೆಯರೆ ಹೊಸ ವೀಡಿಯೋ ಜೊತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮಾಡ್ಕೊಳ್ಳಿ ಗೆಳೆಯರೆ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಲಾಸ್ಟಿಗೆ. ಮತ್ತು ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಅಂತೆ. ಸೆಟ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋ ಫಸ್ಟ್ ನಿಮಗೆ ಬರುತ್ತೆ ಅಂತೆ. ಓಕೆನಾ? ಮತ್ತೆ ಸಿಗೋಣ, ಬಾಯ್ ಗೆಳೆಯರೆ.